ಪುತ್ತೂರು ತಾಲೂಕು ಬಲ್ನಾಡು ವಿನಾಯಕನಗರ ಕ್ರೀಡಾಂಗಣದ ಬಳಿಯಲ್ಲಿ ಪುತ್ತೂರು ದ್ವಾರಕ ಪ್ರತಿಷ್ಠಾನದ ಮೂಲಕ ನಿರ್ಮಿಸಿ ಕೊಡುಗೆಯಾಗಿ ನೀಡಿರುವಂತಹ ಸಾರ್ವಜನಿಕ ಶೌಚಾಲಯದ ಉದ್ಘಾಟನೆ ಕಾರ್ಯಕ್ರಮ ಸೋಮವಾರದಂದು ನಡೆಯಿತು. ಮಾಜಿ ಶಾಸಕ ಸಂಜೀವ ಮಠಂದೂರು ಉದ್ಘಾಟನೆಯನ್ನ ನೆರವೇರಿಸಿದ್ರು. ಪುತ್ತೂರು ನಗರಸಭೆ ವ್ಯಾಪ್ತಿಯಲ್ಲಿ ಸರ್ಕಾರದ ಅನುದಾನದ ಬಳಕೆ ಮಾಡದೆ ಸಿಎನ್ಜಿ ಘಟಕ ಸೇರಿದಂತೆ ಹಲವು ಅಭಿವೃದ್ಧಿ ಕೆಲಸಗಳನ್ನ ದಾನಿಗಳ ನೆರವಿನೊಂದಿಗೆ ಮಾಡಲಾಗಿದೆ. ಸ್ವಚ್ಛತೆಗೆ ಆದ್ಯತೆಯಾಗಿ ಸುಮಾರು 15,000 ಬಕೆಟ್ಗಳನ್ನು ನೀಡಲಾಗಿದೆ. ಸಾರ್ವಜನಿಕ ಸಹಕಾರ, ದಾನಿಗಳ ನೆರವಿನಿಂದ ನಗರಸಭೆಯನ್ನ ಮಾದರಿ ಮಾಡಬಹುದು ಎಂಬುದನ್ನ ತೋರಿಸಿಕೊಟ್ಟಿದೆ ಎಂದರು. ಇದೀಗ ನಗರಸಭೆಯಲ್ಲಿ ಅನುದಾನ ಕೊರತೆಯಾದಾಗ ದ್ವಾರಕಾ ಸಂಸ್ಥೆಯ ಗೋಪಾಲಕೃಷ್ಣ ಭಟ್ಟ ಮೂಲಕ ಒಂದು ಶೌಚಾಲಯವನ್ನ ನೀಡಲಾಗಿದೆ. ಇನ್ನೊಂದು ಶೌಚಾಲಯವನ್ನ ನಿರ್ಮಿಸಿಕೊಡುವ ಭರವಸೆಯನ್ನ ಕೂಡ ನೀಡಿದ್ದಾರೆ. ಇದು ಗುಣಮಟ್ಟದಲ್ಲಿ ನಿರ್ಮಾಣವಾಗಿದ್ದು 50 ವರ್ಷಗಳ ಪ್ರಯೋಜನಕ್ಕೆ ಲಭ್ಯವಾಗಲಿದೆ. ಆದರೆ ಸ್ವಚ್ಛತೆ ಜವಾಬ್ದಾರಿಯನ್ನ ಸ್ಥಳೀಯರು, ಸಂಘ ಸಂಸ್ಥೆಗಳು ನಿರ್ವಹಿಸಬೇಕು ಎಂದರು. ಇನ್ನು ನಗರಸಭಾ ನಿಕಟಪೂರ್ವ ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ ಪೂಜಾರಿ ಬಡವು ಮಾತನಾಡಿ, ಈ ಭಾಗದಲ್ಲಿ ಶೌಚಾಲಯದ ಅವಶ್ಯಕತೆ ಬಂದಾಗ ಖಾಸಗಿ ಜಾಗವಾದ ಕಾರಣ ನಗರಸಭೆ ಅನುದಾನ ಅಸಾಧ್ಯ ಎಂಬ ಮಾತು ಬಂತು. ಈ ಸಂದರ್ಭದಲ್ಲಿ ದಾನಿ ಗೋಪಾಲಕೃಷ್ಣ ಭಟ್ ಅವರನ್ನು ಸಂಪರ್ಕಿಸಿದಾಗ ಅವರು ಒಪ್ಪಿಕೊಂಡು ಶೌಚಾಲಯವನ್ನು ನಿರ್ಮಿಸಿದ್ದಾರೆ. ಪುತ್ತೂರಿನ ಹಲವು ಅವಶ್ಯಕತೆಗಳಿಗೆ ನೆರವು ನೀಡ್ತಾ ಇರುವ ಅವರಿಂದ ಇನ್ನಷ್ಟು ಸಮಾಜಮುಖಿ ಕೆಲಸಗಳು ಆಗಲಿ ಎಂದು ಆಶಯವನ್ನ ವ್ಯಕ್ತಪಡಿಸಿದ್ರು. ಸ್ಥಳೀಯ ನಿಕಟಪೂರ್ವ ನಗರಸಭಾ ಸದಸ್ಯೆ ಪೂರ್ಣಿಮಾ ಕೃತಜ್ಞತೆಯನ್ನ ಸಲ್ಲಿಸಿದ್ರು. ಕ್ರೀಡಾಂಗಣದಲ್ಲಿ ಹಲವು ಸಾರ್ವಜನಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಅಗತ್ಯವಾಗಿರುವ ಶೌಚಾಲಯವನ್ನ ಖುಷಿ ನೀಡಿದೆ ಎಂದರು. ದ್ವಾರಕಾ ಸಂಸ್ಥೆಯ ಗೋಪಾಲಕೃಷ್ಣ ಭಟ್, ಸ್ಥಳೀಯ ನಿಕಟಪೂರ್ವ ನಗರಸಭಾ ಸದಸ್ಯೆ ಪೂರ್ಣಿಮಾ, ದ್ವಾರಕಾ ಸಂಸ್ಥೆಯ ಅನಂತಕೃಷ್ಣ, ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿಯ ರವಿಕೃಷ್ಣ ಕಲ್ಲಾಜೆ, ಪ್ರಕಾಶ್, ಅಶೋಕ್ ಬಲ್ನಾಡು ಸ್ಥಳೀಯರು ಈ ಸಂದರ್ಭ ಉಪಸ್ಥಿತರಿದ್ದರು.
ಹತ್ರ ಮಾತಾಡಿದೆ ಹಾಗೂ ನಮ್ಮ ಎಲ್ಲರ ಹತ್ರ, ನಮ್ಮ ಸಂಬಂಧದ ಅಧಿಕಾರಿ ಹತ್ರ ಮಾತಾಡುವಾಗ, ಇದು ಪ್ರೈವೇಟ್ ಲ್ಯಾಂಡ್ ಆದ ಕಾರಣ ಇಲ್ಲಿಗೆ ಸಾರ್ವಜನಿಕ ಇದನ್ನು ಕೊಡಲಿಕ್ಕೆ ಸ್ವಲ್ಪ ಅನಾನುಕೂಲ ಆಗುತ್ತೆ, ಮುಂದಕ್ಕೆ ನೋಡೋಣ ಅಂತೇಳಿ. ಆ ಕೂಡಲೇ ನಾನು ದ್ವಾರಕದವರನ್ನು ಫೋನ್ ಆಗಲೇ ಅಲ್ಲಿಂದ ಫೋನ್ ಮಾಡಿ, ನಗರಸಭೆಯಿಂದ ಫೋನ್ ಮಾಡಿದೆ. ಅದಕ್ಕೆ ಅವರು ಏನು ಹೇಳಿಲ್ಲ. ಸುಂದರಣ್ಣ, ನೀವೇನು ಹೇಳ್ತೀರಿ ಅದು ನಾನು ಈ ಒಂದು ತಿಂಗಳೊಳಗೆ ಮಾಡಿಕೊಡ್ತೇನೆ ಅಂತೇಳಿ ಹೇಳಿದ ಕಾರಣ ಒಂದು ತಿಂಗಳಲ್ಲಿ ಅವರು ಈ ಒಂದು ನಮಗೆ ಭಾಳ ಒಂದು ನಮ್ಮ ಸಂಜೆ ಮಠಂದ್ರೆ ಹೇಳಿದರು, ಎಷ್ಟು ಚಂದವಾಗಿದೆ ಅಂತ ಹೇಳಿದರೆ ಇದು ಒಂದು 50 ವರ್ಷ ಅಲ್ಲ, 100 ವರ್ಷನೇ ಬರ್ಬೋದು. ಯಾಕಂದರೆ ಆ ರೀತಿ ಅದನ್ನು ಮೇಂಟೈನ್ ಮಾಡಿದರೆ ದ್ವಾರಕದವರು ಆ ರೀತಿ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಅವರು ಕೂಡ ಮಾಡಿ ಬೇರೆ ಕಾಂಟ್ರಾಕ್ಟ್ನವರಿಗೆ ಕೊಟ್ಟು ಒಳ್ಳೆಯ ರೀತಿಯಿಂದ ಅದನ್ನು ಮಾಡಿದ್ದಾರೆ. ಅವರಿಗೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರು ಇನ್ನೂ
ಎಲ್ಲರ ಸಹಕಾರದಿಂದ ಮಾಡಿದ್ದೇವೆ. ಸರ್ಕಾರದ ಅನುದಾನವನ್ನು ಬಳಕೆ ಮಾಡದೆ ಸಾರ್ವಜನಿಕ ದೇಣಿಗೆಯಿಂದ ಮಾಡಿದ್ದೇವೆ. ಗೋಪಾಲಕೃಷ್ಣ ಭಟ್ರಂಥ ದಾನಿಗಳು ಕೂಡ ಅದಕ್ಕೆ ತುಂಬ ಜನ ಸಹಕಾರ ಮಾಡಿದ್ದಾರೆ. ಈ ರೀತಿಯಾಗಿ 3 ಕೋಟಿ ಚಿಲ್ಲರೆ ಒಂದು ಪ್ರಾಜೆಕ್ಟನ್ನು ಮಾಡಿದ್ದೇವೆ. ಆ ಮುಖಾಂತರ ನಾನು ಶಾಸಕನಾಗಿರ್ಬೇಕಾದ್ರೆ ಸುಮಾರು 15,000 ಬಕೆಟನ್ನು ಮನೆ ಮನೆ ಕೊಟ್ಟಿದ್ದೆ. ಇಲ್ಲಿ ಅಂಗನವಾಡಿಯಲ್ಲಿ ಕಾರ್ಯಕ್ರಮ ಇದೆ. ಈ ಅಂಗನವಾಡಿಯಲ್ಲಿ ಮಹಿಳೆಯರಿಗೆ ಬಕೆಟ್ ಕೊಟ್ಟದ್ದು. ಅವರದರಲ್ಲಿ ಬೆಲ್ಲ ಹಾಕಲಿಲ್ಲ, ಬೇರೆ ಏನವರಿಗೆ ಬೇಕಾದಂಥ ಸಾಮಗ್ರಿಯನ್ನು ಹಾಕಲಿಲ್ಲ. ಅಲ್ಲಿ ಕಸವನ್ನೇ ಹಾಕಿದ್ದಾರೆ ಸುಬ್ರಹ್ಮಣ್ಯದಲ್ಲಿ. ಕಸವನ್ನೇ ಹಾಕಿ ಅವರು ಸ್ವಚ್ಛತೆಗೆ ಆದ್ಯತೆ.